Hi friends, princess cut blouse stitch ಮಾಡುವಾಗ ಆರ್ಮೋಲ್ ಶೇಪ್ ಸರಿಯಾಗಿ ಬರಲ್ಲ, ಏರ್ಪೇರ್ ಆಗುತ್ತೆ. ಮತ್ತು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಫೋಲ್ಡಿಂಗ್ ಕಾಣದ ಹಾಗೆ ಹೇಗೆ ಸ್ಲೀವ್ಗೆ ಬಾರ್ಡರನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು ಮತ್ತು ಈ ರೀತಿ ಶೋಲ್ಡರ್ ಮತ್ತು ತೋಳನ್ನು ನೀಟಾಗಿ ಸ್ಟಿಚ್ ಮಾಡುವುದರ ಜೊತೆಗೆ ಜೋಡಣೆ ಏರುಪೇರು ಆಗದ ಹಾಗೆ ಹೇಗೆ ನೀಟಾಗಿ lehenga princess cut blouse stitch ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ನೆಕ್ ಡಿಸೈನ್ಗೆ ತಕ್ಕಂತೆ ನೆಕ್ನ ಸ್ಟಿಚ್ ಮಾಡ್ಕೊಂಡಿದ್ದೇನೆ. ಇವಾಗ ನೆಟ್ ಕ್ಲಾತ್ ಜರುಗದ ಹಾಗೆ ಲೈನಿಂಗ್ನ ಅಳತೆಗೆ ಸರಿಯಾಗಿ ಸ್ಟಿಚ್ ಮಾಡಿ ಕಟ್ ಮಾಡುವಾಗ ಈ ರೀತಿ ನಿಧಾನವಾಗಿ ಅಳತೆಗೆ ಸರಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಲೆಹೆಂಗಾ ನೆಟ್ ಕ್ಲಾತ್ಗಳಿಗೆ ಲೈನಿಂಗ್ ಜೊತೆಯಲ್ಲೇ ಕೊಡೋದ್ರಿಂದ ಕೆಲವು ಸಾರಿ ಈ ರೀತಿ ಕ್ವಾಲಿಟಿ ಇಲ್ದಿರೋ ಸಿಲ್ಕಿ ಲೈನಿಂಗ್ ಬಟ್ಟೆ ಜೊತೆ ಸ್ಟಿಚ್ ಮಾಡುವಾಗ ಬಟ್ಟೆ ಜರುಗದ ಹಾಗೆ ಹುಷಾರಾಗಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಪೀಸ್ಗಳನ್ನು ಸಹ ನೆಟ್ ಕ್ಲಾತ್ ಮೇಲೆ ಇಟ್ಟು ಡಿಸೈನ್ಗೆ ಹೊಂದಿಕೆ ಆಗೋ ಹಾಗೆ ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಸಿಲ್ಕಿ ಲೈನಿಂಗ್ ಜೊತೆ ಬಟ್ಟೆನ ಇಟ್ಟು ಸ್ಟಿಚ್ ಮಾಡುವಾಗ ಮರೆದೇನೆ ಗುಂಡ್ಪಿನ್ನ ನಾವು ಹಾಕಿನೇ ಸ್ಟಿಚ್ ಮಾಡಬೇಕು. ಇವಾಗ ನಾನಿಲ್ಲಿ ಗುಂಡ್ಪಿನ್ನ ರಿಮೂವ್ ಮಾಡಿ ಬಟ್ಟೆ ಜೊತೆ ಇಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿ ಡಿಸೈನ್ ಬರುತ್ತೆ. ಇದೇ ರೀತಿ ಹೊಂದಿಕೆ ಆಗೋ ರೀತಿ ಇನ್ನೊಂದು ಪೀಸನ್ನು ನಾವು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಡಿಸೈನ್ ಬಟ್ಟೆಗಳನ್ನು ಕೊಟ್ಟಾಗ ಮೊದಲು ನೀಟಾಗಿ ಬಟ್ಟೆನ ನೋಡಿ ಅಲ್ಲಿ ಕೊಟ್ಟಿರುವ ಡಿಸೈನ್ಗೆ ತಕ್ಕಂತೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೀಟಾಗಿ ಕಟ್ ಮಾಡಿ. ಇದು ಲೆಹೆಂಗಾ ಬ್ಲೌಸ್ ಆಗಿರೋದ್ರಿಂದ ಎರಡು ಕಡೆ ಒಂದೇ ರೀತಿ ಡಿಸೈನ್ ಬರೋ ರೀತಿ ನೋಡಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಈ ಸ್ಟಿಚ್ ಹಾಕುವಾಗ ಗಮನವಿಟ್ಟು ನೋಡ್ಕೊಳ್ಳಿ. ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡುವಾಗ ಆರ್ಮೋಲ್ ಭಾಗದಲ್ಲಿ ಏರ್ಪೇರಾಗುತ್ತೆ ಅಂತ ಹೇಳ್ತಾರೆ. ಮೊದಲು ನಾವು ಈ ಪೀಸನ್ನ ಈ ರೀತಿ ಮೇಲೆ ಇಟ್ಟು ಕೆಳಗಡೆ ಕ್ಲಾತ್ನ ಸ್ವಲ್ಪ ಲೂಸ್ ಕೊಡುತ್ತಾ ಹಾಗೆ ಮೇಲ್ಗಡೆ ಪೀಸನ್ನ ಈ ರೀತಿ ನೀಟಾಗಿ ಇಟ್ಟು ಸ್ಟಿಚ್ ಮಾಡೋದ್ರಿಂದ ಆ ಸಮಸ್ಯೆ ಬರೋಲ್ಲ. ಈ ರೀತಿ ಬಟ್ಟೆ ಏರ್ಪೇರ್ ಆಗದ ರೀತಿ ಸ್ಟಿಚ್ ಮಾಡೋದ್ರಿಂದ ಪ್ರಿನ್ಸಸ್ ಕಟ್ ಶೇಪು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ನೀವೀಗ ನೋಡ್ತಿರ್ಬೋದು, ಬಟ್ಟೆ ಯಾವ ಕಡೆನೂ ಹೆಚ್ಚು ಕಡಿಮೆ ವ್ಯತ್ಯಾಸವಾಗದೆ ಈಕ್ವಲ್ ಆಗಿ ನೀಟಾಗಿ ಬಂದಿದೆ. ಸ್ಟಿಚ್ ಆಗಿರುವ ಲೈನಿಂಗ್ ಕ್ಲಾತ್ನ ಈ ಥರ ಫೋಲ್ಡ್ ಮಾಡಿ ಕ್ಲಾತ್ನ ಮೇಲ್ಗಡೆಯಿಂದ ಈ ರೀತಿ ಒಂದು ಸ್ಟಿಚಸ್ನ ಹಾಕೋಬೇಕು. ಈ ಸ್ಟಿಚ್ ಹಾಕೋದ್ರಿಂದ ಪ್ರಿನ್ಸಸ್ ಕಟ್ ಶೇಪ್ ನೀಟಾಗಿ ಕಾಣುತ್ತೆ. ಈ ಪೀಸನ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೀವೀಗ ನೋಡ್ತಿರ್ಬೋದು, ಈ ಪೀಸ್ ಕೂಡ ಬಟ್ಟೆ ಏರುಪೇರು ಆಗದೆ ನೀಟಾಗಿ ಈಕ್ವಲ್ ಆಗಿ ಸ್ಟಿಚ್ ಆಗಿದೆ. ಈ ಸೈಡು ಕೂಡ ಮೇಲ್ಗಡೆಯಿಂದ ಒಂದು ಸ್ಟಿಚಸ್ನ ಹಾಕೋಬೇಕು. ಅಳತೆಗೆ ಸರಿಯಾಗಿ ಕಟ್ ಮಾಡಿ. ಈ ವಿಧಾನದಲ್ಲಿ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡೋದ್ರಿಂದ ಎಲ್ಲಿಯೂ ಸ್ವಲ್ಪನೂ ವ್ಯತ್ಯಾಸ ಆಗೋದಿಲ್ಲ. ಬ್ಯಾಕ್ ಪಾರ್ಟ್ ಡಿಸೈನ್ ಈ ರೀತಿ ಇದೆ. ಇಲ್ಲಿ ಕೊಟ್ಟಿರುವ ನೆಕ್ ಡಿಸೈನ್ ಅಳತೆಗೂ ನನಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿರುವ ಅಳತೆಗೂ ಸ್ವಲ್ಪನೂ ಹೋಲಿಕೆ ಇಲ್ಲ. ಈ ರೀತಿ ಬಟ್ಟೆಗಳನ್ನು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಾಗ ಡಿಸೈನ್ಗೆ ಹೋಲಿಕೆ ಆಗೋ ರೀತಿ ಕೊಟ್ಟಿರುವ ಅಳತೆ ಪ್ರಕಾರ ನಾವು ನೆಕ್ ಡಿಸೈನ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಲೈನಿಂಗ್ನ ಅಳತೆಗೆ ಬಟ್ಟೆನ ಸ್ಟಿಚ್ ಮಾಡಿ ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕೊಂಡಿದ್ದೇನೆ. ಇಲ್ಲಿ ಕೊಟ್ಟಿರುವ ಡಿಸೈನ್ನೇ ನಾನು ಅಳತೆ ಪ್ರಕಾರ ಸ್ಟಿಚ್ ಮಾಡ್ತಿರೋದ್ರಿಂದ ಈ ಡಿಸೈನ್ ಪ್ರಕಾರನೇ ಸ್ಟಿಚ್ ಮಾಡಿ ಲೈನಿಂಗ್ ಕಟ್ಟಾಗದಂತೆ ಬಟ್ಟೆನ ಕಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೇನೆ. ಒಂದೇ ವಿಡಿಯೋದಲ್ಲಿ ಎಲ್ಲವನ್ನೂ ನಿಧಾನವಾಗಿ ತಿಳಿಸಿ ಹೇಳೋಕ್ಕಾಗಲ್ಲ ಅಂತ ಈ ಸ್ಟಿಚಿಂಗ್ ವಿಡಿಯೋನ ಸ್ಕಿಪ್ ಮಾಡಿದ್ದೇನೆ. ಆದರೆ ಖಂಡಿತ ಈ ರೀತಿ ಹೇಗೆ ಸ್ಟಿಚ್ ಮಾಡೋದು ಎಂಬುದನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ. ಪ್ರತಿ ವಿಡಿಯೋನು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವಾಗ ಸ್ಲೀವ್ಗೆ ಫೋಲ್ಡಿಂಗ್ ಕಾಣದ ಹಾಗೆ ಹೇಗೆ ಬಾರ್ಡರನ್ನು ಸ್ಟಿಚ್ ಮಾಡೋದು ಎಂಬುದನ್ನು ತಿಳಿಯೋಣ. ಈ ರೀತಿ ಲೈಟ್ ಕಲರ್ ಕ್ಲಾತ್ಗಳನ್ನು ಸ್ಟಿಚ್ ಮಾಡುವಾಗ ಉಲ್ಟಾ ಸೀದಾ ನೋಡಿ ಮಾರ್ಕ್ ಮಾಡಿಕೊಂಡು ತೋಳಿನ ಲೆಂತ್ಗೆ ಅರ್ಧ ಇಂಚು ಬಿಟ್ಟು ಮಾರ್ಕ್ ಮಾಡಿ ಈ ರೀತಿ ಮೇಲ್ಭಾಗಕ್ಕೆ ಬಟ್ಟೆನ ಫೋಲ್ಡ್ ಮಾಡಿ ಇದರ ಮೇಲೆ ಬಾರ್ಡರ್ ಇಟ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕೂ ಮೊದಲು ನೇರವಾಗಿ ಈ ರೀತಿ ಒಂದು ಸ್ಟಿಚ್ನ ಹಾಕಿ.
ಇವಾಗ ಸರಿಯಾದ ರೀತಿ ಬಾರ್ಡರ್ನ ಇಟ್ಟು ಸ್ಟಿಚ್ ಮಾಡಬೇಕು. ನೋಡುವುದಕ್ಕೆ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ಇದೇ ರೀತಿ ನಾನು ಇನ್ನೊಂದನ್ನು ಸ್ಟಿಚ್ ಮಾಡ್ಕೊಂಡಿದ್ದೇನೆ. ಸ್ಟಿಚಿಂಗ್ ನೀಟಾಗಿ ಬರಬೇಕು ಅಂದರೆ ಸರಿಯಾದ ಅಳತೆಗೆ ಕಟ್ಟಿಂಗ್ ಕೂಡ ನಾವು ಮಾಡೋದನ್ನು ಕಲಿಬೇಕು. ಸ್ಲೀವ್ನ ಅಟ್ಯಾಚ್ ಮಾಡುವಾಗ ಆರ್ಮೋಲ್ ಶೇಪ್ಗೆ ತಕ್ಕಂತೆ ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಶೇಪ್ಗೆ ಸರಿಯಾಗಿ ಈ ರೀತಿ ಇಟ್ಟು ಸ್ಟಿಚ್ ಮಾಡಬೇಕು. ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಪ್ರೆಸ್ಸಿಂಗ್ ಪಟ್ಟಿ ಇದನ್ನು ಈ ರೀತಿ ಕೆಳಗಡೆ ಇಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ನೀವೀಗ ನೋಡ್ತಿರೋ ಹಾಗೆ ಅಳತೆಗೆ ಸರಿಯಾಗಿ ನೀಟಾಗಿ ಸ್ಟಿಚ್ ಆಗಿದೆ. ಹಾಗೆ ಶೋಲ್ಡರ್ ಮತ್ತು ಸ್ಲೀವ್ ಈಕ್ವಲ್ ಆಗಿ ಬಂದಿದೆ. ಈ ರೀತಿ ನೆಟ್ ಕ್ಲಾತ್ ಸ್ಟಿಚ್ ಮಾಡುವಾಗ ಈ ರೀತಿ ಒಂದೇ ಅಳತೆಗೆ ಡಬ್ಬಲ್ ಸ್ಟಿಚ್ ಹಾಕಿ ಸ್ಲೀವ್ನ ನಾವು ಸ್ಟಿಚ್ ಮಾಡಬೇಕು. ಇದನ್ನ ಕೊಟ್ಟಿರುವ ಅಳತೆಗೆ ಸರಿಯಾಗಿ ಸ್ಟಿಚ್ ಮಾಡಿದ ಮೇಲೆ ಫೈನಲ್ ಆಗಿ ಈ ರೀತಿ ಕಾಣ್ತಿದೆ. ನಿಮ್ಮೆಲ್ಲರಿಗೂ ಈ ಸ್ಟಿಚಿಂಗ್ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.